Hey channel, welcome to my guys. ಎಲ್ಲರೂ ನೀವು ನನ್ನ ಚಾನಲ್ ನ ಹೋಗ್ಬಿಟ್ಟು ಸಬ್ಸ್ಕ್ರೈಬ್.
ಎಲ್ರು ಇವನ್ ಚಾನಲ್ ನ ಹೋಗ್ಬಿಟ್ಟು ಸಸಕಬರೈಸ್.
ಇವನ್ಗೆ ಹೇಳಕ್ ಬರಲ್ಲ. ಸೊ ಗಾಯ್ಸ್, ನೀವೆಲ್ಲ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಅದ್ ಮಾಡ್ಬಿಡಿ. ಎಲ್ಲಿಂದ ಬಂದ್ಬಿಡ್ತಾವೆ ಅನ್ಎಜುಕೇಟೆಡ್ ಫ್ರೂಟ್ ಕಂಟ್.
ಹೌದು, ನೀವು ಅರೇಂಜ್ ಮ್ಯಾರೇಜ್ ಇಷ್ಟಪಡ್ತೀರೋ ಇಲ್ಲ ಲವ್ ಮ್ಯಾರೇಜ್ ಇಷ್ಟಪಡ್ತೀರೋ?
ಅದೆಲ್ಲ ನಿಮ್ಗ್ಯಾಕೆ?
ನಾನ್ ನಿಮ್ಮನ್ನ ಲವ್ ಮಾಡ್ತಾ ಇದ್ದೀನಿ, ಅದಕ್ಕೆ.
ಹಲೋ ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಖುಷಿಯಾಗಿದ್ದೀನಿ. ಯಾಕೆ ಗೊತ್ತಾ? ನಿಮ್ಗೆ ಗೊತ್ತಾ? ನಾನಿವತ್ತು ನನ್ನ ಲವರ್ ನೋಡ್ತೀನಿ. ನನ್ನ ಲವರು ಯಬ್ಬೋ, ಎರಡು ತಿಂಗಳಾಯ್ತು ನನ್ನ ಲವರ್ ನೋಡಿಲ್ಲ. ಇವತ್ತು ನೋಡ್ತೀನಿ. ಅವ- ಅವತ್ತು ಗಾಡಿ ಮೇಲೆ ಹೋಗ್ತಿದ್ದೆ, ಅವಾಗ ನೋಡಿದ್ದೆ. ಇವತ್ತು ನಮ್ಮ ಫ್ರೆಂಡು ಹೇಳ್ದ ಅಲ್ಲಿದ್ನ ಅಂತ, ಹೋಗಿ ನೋಡ್ಬಿಟ್ಟೆ. ಇವತ್ತು ಸಂತೋಷವಾಗಿದ್ದೀನಿ ನೋಡು. ಅವನು ಮತ್ತೆ ಇಷ್ಟೇ ಸಂತೋಷವಾಗಿರ್ಬೇಕಂದು ಮನಸ್ಫೂರ್ತಿಯಾಗಿ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಬರ್ಬೇಕು ಸರ್, ಮೇನ್ ನನಗೆ.
ನೀವು
ಯಾವ್ದೋ ಬಿಟ್ಟಿ ಕೊಡೋಬಿಟ್ಟವನು ತಾಯಿನ ನೀರ್ ಹಾಕೊಂಡಂಗ್ ಕೊಡೋಬಿಟ್ಟವನೆ. ಎಂಥ ದೊಡ್ಡ ತಿಕ್ಕು ಕುರುಪಿನ ಮಕ್ಕಳು ನೀವ್ ಎಷ್ಟು ಜನ ಪುಟ್ಟಿದ ನನ್ನ ಮಗನಲ್ಲ ಅವ್ನು. ನಮ್ಮ ನೀವು ಚೀಟಿ ಕರು ಇಡೀ ದೇಶದಾಗೆ ಸಿಗಲ್ಲ.
ನಾ ಮಸಾಲ ಅಲ್ಲಾಡ್ಸಕ್ ಮಾತ್ರ ನಾ ಕರಿಯೋದು. ನಾವ್ ಮಾಡೋಣ ಒಂದ್ಸಲ. ರಾಹುಲ್ಲ ಮಾಡಪ್ಪ.